ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ನೀವಿಲ್ಲಿ ದೃಶ್ಯಗಳು ನೋಡ್ತಾ ಇದ್ದೀರಾ ರಾಜಸ್ಥಾನ ಅಜ್ಮೀರಿಂದ. ಸೊ ಎಲ್ಲನೂ ಏನಂತಂದರೆ ಫಾರ್ಮಿಂಗಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿಗಳಿವೆಲ್ಲ. ಸೊ ನೋಡಿ ಕಾಣ್ತಾ ಇದೆ ನಿಮಗೆ ಶಿರೋಯಿ, ಎಲ್ಲನೂ ಏನಂತಂದರೆ ಶಿರೋಯಿ ಬ್ರೀಡ್ಸ್ ಇದೆ. ಮತ್ತು ರಾಜಸ್ಥಾನ್ ಕಡೆ ಸಿಗುವಂಥ ಕುರಿಗಳು, ಸೊ ಅವನ್ ಬೇಕಾದ್ರೆ ನಿಮಗೆ ಸಿಗುತ್ತೆ. ಎಲ್ಲನೂ ಏನಂತಂದ್ರೆ ನಿಮಗೆ ಸಾಕಾಣಿಕೆಗೂ ಇದಾವ ಅಥವಾ ಕಟಿಂಗ್ ಬೇಕಂದ್ರೆ ಕಟಿಂಗ್ನು ಇದಾವ. ಎಲ್ಲ ನೋಡಿ, ಎಲ್ಲ ಯೂನಿಕ್ ತಳಿ ಇದಾವ. 25ರಿಂದ 30 kgವರೆಗೂ ಇದಾವ ಚಿಕ್ಕು ಬೇಕಂದರೆ. ಇಲ್ಲ ಸರ್ ನಮಗೆ ದೊಡ್ಡ ಮೇಲ್ ಬೇಕಂದ್ರೆ 40 kg, 50 kg, 60, 70, 80 kgವರೆಗೂ ಇದಾವೆ ಅದನ್ನು. ಸೊ ನಿಮಗೆ ಯಾವ ಥರ ಬೇಕು ಸಾಕಾಣಿಕೆಗೆ ಆ ಥರ ಬೇಕಾದ್ರೆ ತೊಗೋಬೋದು. ಇಲ್ಲ ನಮಗೆ ಕಟಿಂಗ್ ಬೇಕು ಅಂತಂತಂದ್ರು 80-90 kg ಇರುವಂಥವು ಬೇಕಾದ್ರೆ ಸಿಗುತ್ತೆ ನಿಮಗೆ. ಎಲ್ಲನೂ ಏನಂತಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ನೋಡಿ, ಎಲ್ಲನೂ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರೋಂಥ ತಳಿನೇ ನೋಡಿ ಕಾಣ್ತಿದೆ. ಎಲ್ಲನೂ ದೃಶ್ಯಾವಳಿಗಳು ತೋರಿಸ್ತಾ ಇದ್ದೀನಿ. ಟೋಟಲ್ ನಿಮಗೆ 150ರದ್ದು ಲಾಟೇ ಇದೆ ಅವ್ರ ಹತ್ರ. ಸೊ ಯಾರಿಗೆ ಬೇಕು ಸಾಕಾಣಿಕೆಗಂತೂ ತೊಗೋಬೋದು. ಇಲ್ಲ ಕರ್ನಾಟಕದಲ್ಲಿ ನಾವು ಮಾರಾಟ ಮಾಡ್ತೀವಿ ಅಂತಂದ್ರೂ ತೊಗೋಬೋದು. ಯಾಕಂದರೆ ರೈತರಿಗೆ 5-10 ಬೇಕಂದ್ರೆ ರಾಜಸ್ಥಾನ ಹೋಗೋಕ್ಕಾಗಲ್ಲ. ಅಲ್ಲಿಂದ ನೀವು 50-100 ತೊಗೊಂಬಂದ್ರಿ ಅಂತಂದರೆ ಆರಾಮಾಗಿ ಕರ್ನಾಟಕದಲ್ಲಿ ಮಾರಾಟ ಮಾಡ್ಬೋದು. ಬರೀ ₹220/- kg ಕೊಡ್ತಾ ಇದ್ದಾರೆ ಅವರು. ಸೊ ನಮ್ಮ ಚಾನಲಿಂದ ನೀವು ಹೋದ್ರಿ ಅಂತಂದರೆ ಇನ್ನೂ ಡಿಸ್ಕೌಂಟಲ್ಲಿ ಕೊಡ್ತಂತ ಹೇಳಿದ್ದಾರೆ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದ್ದಾರೆ ಅವರು. ಸೊ ಹಂಗಾಗಿ ಏನಂತಂದರೆ ನೀವು ಯಾವುದೇ ತೊಗೊಳ್ಬೇಕಾಗಿತ್ತು ಅಂತಂದರೆ ಪರಿಶೀಲನೆ ಮಾಡಿ ನೋಡಿ ತೊಗೊಳ್ಳೋದು ನಿಮ್ಮ ಕರ್ತವ್ಯ. ಯಾಕಂದರೆ ದುಡ್ಡಿದೆ ಅಂತಂದರೆ ಅದಕ್ಕೆ ಬೆಲೆ ಇದೆ. ನಾವು ಹೇಳಿದೀವಿ ಅಂದ ತಕ್ಷಣ ಅಡ್ವಾನ್ಸ್ ಆಗಿ ದುಡ್ಡು ಹಾಕೋದಲ್ಲ, ಅಲ್ಲಿ ಹೋಗಿ ನೋಡಿ, ಅಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿ ತೊಗೊಂಡು ಬರಬೇಕಾಗಿತ್ತು ಅಂದರೆ ಗಾಡಿ ಎಲ್ಲ ರೆಡಿ ಮಾಡಿಕೊಂಡು ಪೇಮೆಂಟ್ ಕೊಟ್ಟು ತೊಗೊಂಬನ್ನಿ. ಅದನ್ನು ಯಾವುದೇ ವ್ಯವಹಾರ ಮಾಡಬೇಕಾಗಿತ್ತು ಅಂದರೆ ನಿಮ್ಮ ಒಂದು ಪರಿಶೀಲನೆ ಮಾಡಿ ಮಾಡಿ ಅಂತ ಹೇಳ್ತೀನಿ ನಾನು. ಸೊ ನಾವು ಹೇಳೋದಷ್ಟೇ ಅಂದರೆ ಇಲ್ಲಿ ನಿಮಗೆ ಕಡಿಮೆ ರೇಟ್ ಸಿಗುತ್ತೆ, ಚೆನ್ನಾಗಿ ಕ್ವಾಲಿಟಿ ಸಿಗುತ್ತೆ ಅನ್ನೋದಷ್ಟೇ ನಮ್ಮ ಕರ್ತವ್ಯ ಹೇಳೋದು ಅದನ್ನು. ಸೊ ಹಂಗಾಗಿ ನೋಡಿ ಕಾಣ್ತಾ ಇದೆ ನಿಮಗೆ. ತುಂಬ ಜನ ಹೇಳ್ತಾ ಇರ್ತಾರೆ ಸರ್ ನಮಗೆ ಕಡಿಮೆ ರೇಟಲ್ಲಿ ಶಿರೋಯಿ ಬೇಕಂತ ಕೇಳ್ತಾ ಇರ್ತಾರೆ. ಶಿರೋಯಿ ಆಗಿರ್ಬೋದು, ಬೀಟಲ್ಲು, ಸೋಜತ್ತು, ಶಿರೋಯಿ ಎಲ್ಲ ಟೈಪ್ ಬ್ರೀಡ್ ಏನಂತಂದರೆ ಅವ್ರ ಹತ್ರ ಸಿಗುತ್ತೆ. ಜಗದಂಬ ಗೋಟ್ ಫಾರ್ಮ್ ಅಂತೇಳಿ ನೋಡಿ ಕಾಣ್ತಾ ಇದೆ. ಒಂದು ಅಜ್ಮೀರ್ಗೆ ಏನಂತಂದರೆ ದೊಡ್ಡ ಗೋಟ್ ಫಾರ್ಮ್ ಅಂತಲೇ ಹೇಳ್ಬೋದು. ಎಲ್ಲ ಟೈಪ್ಸ್ ಅವ್ರ ಹತ್ರ ಸಿಗುತ್ತೆ ಅದನ್ನು. ಸರ್ ನಮಗೆ ಸಾಕಾಣಿಕೆಗೆ ಕಿಡಿಸ್ಬೇಕು ಅಂದರೆ ಮರಿಗಳನ್ನ ಸಿಗ್ತಾವೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗ್ತಾವೆ, ಎಲ್ಲನೂ ಮೇಲಿದಾವೆ ಇಟ್ಟನ್ನ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಕರೆ ಮಾಡಿ 50 ಅಥವಾ 100 ತೊಗೊಂಬಂದು ಕರ್ನಾಟಕದಲ್ಲಿ ಆರಾಮಾಗಿ ನೀವು ಮಾರಾಟ ಮಾಡ್ಬೋದು. ಸೊ ಅಲ್ಲಿ ಸಿಗುವಂಥ ಎಲೆಗಳು ಇರುತ್ತಲ್ಲ ರಾಜಸ್ಥಾನದಲ್ಲಿ, ಆ ಫುಡ್ಡನ್ನ ಕೊಡ್ತಂತ ಹೇಳಿದ್ದಾರೆ ಒಂದು 8-10 ದಿನ ಆಗುವಷ್ಟು ಅವರು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಬರೀ ನಮ್ಮ ಲೋಕಲ್ ತಳಿ ಒಂದೇ ಸಾಕಾಣಿಕೆ ಮಾಡೋದಕ್ಕಿಂತ ಸೊ ಆ ಕಡೆ ತಳಿ ಅಂದರೆ ನೀವು ಶಿರೋಹಿ ತಂದು ಸಾಕಾಣಿಕೆ ಮಾಡಿದರೆ 3 ತಿಂಗಳಲ್ಲಿ ಬೆಳವಣಿಗೆ ಬರೋದೇನಂತಂದರೆ 6 ತಿಂಗಳಲ್ಲಿ ಬೆಳವಣಿಗೆ ಬರುತ್ತೆ. ಸೊ ಇದರಿಂದ ರೈತರಿಗೆ ಏನಂತಂದರೆ ಕಡಿಮೆ ಸಮಯದಲ್ಲಿ ಬೇಗ ಆದಾಯ. ಸೊ ಏನಕ್ಕೆ ಅಂದರೆ ರೈತರು ಸರ್ ನಾವು ಮಾರಾಟ ಮಾಡ್ತಾಯಿದ್ದೀವಿ, ಹೋಗ್ತಾ ಇಲ್ಲ, ತೂಕ ಬರ್ತಾ ಇಲ್ಲ ಅಂತಿರ್ತಾರೆ. ಸೊ ನೀವು ನಾಟಿ ಕುರಿ kenguri ಜೊತೆ ಏನಂತಂದರೆ ಸೊ ಈ ಥರ ಆ ಕಡೆ ಇರುವಂಥ ರಾಜಸ್ಥಾನ್ ತಳಿಗಳು, ಪಂಜಾಬ್ ತಳಿಗಳು ಸಾಕಾಣಿಕೆ ಮಾಡೋದ್ರಿಂದ ಸೊ ಬೇಗ ಬೆಳವಣಿಗೆ ಅಂತ ಅನ್ಕೊಂತೀನಿ ನಾನು. ಸೊ ಯಾರಿಗೆ ರೈತ ಬಾಂಧವರು ಬೇಕಾಗಿತ್ತು, ಇಲ್ಲ ಸಾಕಾಣಿಕೆ ಬೇಕಾಗಿತ್ತು ಅಂದರೆ ಅಥವಾ ಇಬ್ಬರು ಅಥವಾ ಮೂರು ಜನ ಸೇರಿ ಅಲ್ಲಿ ಬೇಕಾದ್ರೆ ಹೋಗಿ ತೊಗೊಂಬರ್ಬೋದು. ಇಲ್ಲ ಸರ್, ನಾವು ಟ್ರೇಡಿಂಗ್ ಮಾಡ್ತೀವಿ, ಕರ್ನಾಟಕದಲ್ಲಿ ಮಾರಾಟ ಮಾಡ್ತೀವಿ ಅಂತಂದರೆ ನೀವು ಲೋಕಲ್ ಚಾನಲಲ್ಲಿ ವೀಡಿಯೋ ಹಾಕ್ಸಿದ್ರೂ ಆರಾಮಾಗಿ ಮಾರಾಟ ಮಾಡ್ಬೋದು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಿ. A to Z ಏನಂತಂದ್ರೆ ಅವ್ರ ಹತ್ರ ಸಿಗುತ್ತೆ. ಹಿಂದಿಯಲ್ಲಿ ಮಾತಾಡಿ, ಕರೆ ಮಾಡಿ, ಅವರಿಗೆ ಏನೇ ಇದ್ದರೂ ಡೀಟೇಲ್ಸ್ ಹೇಳ್ತು ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ಹಲವಾರು ಕಡೆ ಏನಂತಂದರೆ ಕರ್ನಾಟಕದಲ್ಲೆಲ್ಲ ತುಂಬ ಸರಬರಾಜು ಮಾಡಿದ್ದಾರೆ ಅವರು. ನೋಡಿ, ಇವು ಏನಂತಂದರೆ ಕುರಿಗಳು. ಸೊ ನೋಡಿ, ಕಾಣ್ತಿದೆ ಬಾಲ ನೋಡಿ ಯಾವ ಥರ ಇದಾವ ಅಂತೇಳಿ. ಸೊ ಇವು ಏನಂತಂದರೆ ಫೀಮೇಲ್ ಇದಾವೆ ಬಿಟ್ರನ್ನ. ಸೊ ನಮ್ಮ ಕಡೆ ಯಾವ ಥರ ನಿಮಗೆ kenguri ಎಲ್ಲ ಕಾಣಸಿಗುತ್ತೆ, ಆ ಕಡೆ ರಾಜಸ್ಥಾನ್ ತಳಿ ಕುರಿಗಳು ಇಟ್ರನ್ನ. ಸೊ ಇವೆಲ್ಲ ₹200 ಕೆ ಜಿಯಲ್ಲೇ ಕೊಡ್ತಾರೆ ನಿಮಗೆ. ಸೊ ಯಾರಿಗೆ ಬೇಕಾಗಿತ್ತು ಅಂದ್ರೆ ಕಟಿಂಗ್ ಪರ್ಪಸ್ ಬೇಕಾದ್ರೆ ತೊಗೋಬೋದು, ಅಲ್ಲ ಬ್ರೀಡಿಂಗ್ ಪರ್ಪಸ್ ಬೇಕಾದ್ರೆ ತೊಗೋಬೋದು, ಯಾವ ಥರ ಬೇಕಾದ್ರೂ ನೀವು ತೊಗೊಳ್ಬೋದು ಅದನ್ನು. ಸೊ ಏನೇ ಡೌಟ್ಸ್ ಇತ್ತು ಅಂದರೆ ಕರೆ ಮಾಡಿ ಅವ್ರಿಗೆ. ಸೊ ನಿಮ್ಗೆ ಏನೇ ಇತ್ತು ಅಂದ್ರೆ ಎಲ್ಲೇ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಟ್ರಾನ್ಸ್ಪೋರ್ಟ್ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.